Good morning guys. ತುಂಬ ಸಮಯದ ನಂತರ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆನೇ ವ್ಲಾಗ್ ಮಾಡಬೇಕಿತ್ತು, because ಆಗಲಿಲ್ಲ. Because ಏನಂತೇಳಿ ಸ್ವಲ್ಪ ತಲೆನೋವಿತ್ತು. ಆ್ಯಂಡ್ ನಿನ್ನೆ ತುಂಬ Fun ಮಾಡಿದ್ವಿ ನಾವು, ಬಟ್ ಅದನ್ನ ವೀಡಿಯೋ ಮಾಡೋಕ್ಕೇನು ಆಗಿರಲಿಲ್ಲ. ಆ್ಯಂಡ್ ಇಲ್ಲಿ ಕೆಲಸ ಮಾಡ್ತಿದ್ದೆ, ಇವಾಗ ಹೊರಗೆ ಹೋಗಬೇಕು, I mean ತೋಟಕ್ಕೆ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಗಮ್ಮತ್ತಿರುತ್ತೆ ಅಂತ ನೋಡುವ, ಬನ್ನಿ ಹೋಗೋಣ. ಅಜ್ಜ ದೂರ ಬಾಳೆಲೆ ಸಂಜೆಗಾ? ಗೈಸ್ ಇಲ್ಲಿ ನೋಡಿ, ಈ ತೆಂಗಿನ ಮರಕ್ಕೆ ಸಿಡ್ಲು ಹೊಡೆದಿದೆ. ಅದರ ಪೆಟ್ಟಿಗೆ ಪಕ್ಕ ತೆಂಗಿನ ಅದು ಅಡಿಕೆ ಗಿಡ ಎಲ್ಲ ನೋಡಿ ಹೋಗಿದೆ. ಎಂತಜ್ಜ
ಭಯಂಕರ ಬೊಂಡಕ್ಕೆ ಭಯಂಕರ
ಅಲ್ಲ, ಇದು ಸಿಡ್ಲು ಹೊಡೆದ ಪೆಟ್ಟಿಗೆ ಬಿದ್ದಿದ್ದು ನೋಡಿ. ಯಾವಾಗ ಮೊನ್ನೆದ ಮಳೆಗ? ಟೈಮ್ ಆಯ್ತಾ? ಅದು ಹಿಂಗೆ ಹೋಗೋಣ, ಸರ್ತ ಹೋಗಲ್ಲ. ಇವಾಗ ತೋಟದಿಂದ ಬಂದಾಯ್ತು, ಬಾಳೆ ಎಲೆ ತಗೊಂಡು ಇವಾಗ ಅದರ ಮುಂದಿನ ತಯಾರಿ.
ಇಷ್ಟೇ ಅಂತ
ಎಷ್ಟು ಜನ ನೋಡಿ.
ಸುಮ್ಮನೆ ಇರು.
ಸೊ ಇವಾಗ ಚಾ ಕುಡಿತಿದ್ದೆ, ಅರ್ಜೆಂಟಲ್ಲಿ ಹೊರಟ್ವಿ, ಚಾ ಕುಡ್ಕೊಂಡು.
ಶಿವನೇ ಶಿವನೇ, ಇವನದ ವಸ್ತಿನೇ ಮಾರಯ್ಯ. ಅಯ್ಯೋ ದೇವರೇ.
ಇವತ್ತು ನೈಟ್ ನಮ್ಮ ಅಜ್ಜಿ ಮನೆಯಲ್ಲಿ ಒಂದು ಗುಳಿಗ ದೈವಕ್ಕೆ ಬಳಸ್ಲಿಕ್ಕಿದೆ. ಹಾಗಾಗಿ ಬೆಳಗ್ಗೆ ನೀವು ನೋಡಿದ್ರಿ, ನಾನು ಅಜ್ಜನ ಜೊತೆ ತೋಟಕ್ಕೆ ಎಲೆ ತರ್ಲಿಕ್ಕೆ ಹೋಗಿದ್ದೆ, ಬಾಳೆ ಎಲೆ ತರ್ಲಿಕ್ಕೆ. ಅನಂತರ ಕೆಲಸ ಮಾಡಿ ಸ್ವಲ್ಪ ಮಧ್ಯಾಹ್ನದ ಹೊತ್ತಲ್ಲಿ ನಾನು ಪೇಟೆಗೆ ಹೋಗಿ ಕೆಲವು ಐಟಮ್ ಎಲ್ಲ ತರ್ಲಿಕ್ಕಿತ್ತು, ಕೋಳಿ ಅದು ಇದು ಎಲ್ಲ. ಸೊ ಇವಾಗ ಮನೆಯಲ್ಲಿ ಕೋಳಿ ಕ್ಲೀನ್ ಎಲ್ಲ ಆಗ್ತಾ ಇದೆ. ಆ್ಯಂಡ್ ನಾನು ಇವಾಗ ಕಾರಲ್ಲಿ ನನ್ನ ಮಾಮನ ಜೊತೆ ಅವರ ಮಗಳ ಶಾಲೆಗೆ ಹೋಗ್ತಾ ಇದ್ದೇವೆ. ಎರಡು ಮಕ್ಕಳು ಕೂಡ ಒಂದು ಶಾಲೆಯಲ್ಲಿ ಓದ್ತಾರೆ. ಸೊ ಕಾರಣ ಎಂತಕ್ಕೆ ಅಂತ ಹೇಳಿದ್ರೆ, ಶಾಲೆ ಮಕ್ಕಳಲ್ಲೆಲ್ಲ ನಮ್ದು ಯೂಟ್ಯೂಬ್ ವಿಡಿಯೋಸ್ ಎಲ್ಲ ನೋಡ್ತಾರಂತೆ. ಸೊ ಹಾಗಾಗಿ ಮಕ್ಕಳು ನೆಕ್ಸ್ಟ್ ಟೈಮ್ ಬಂದ್ರೆ ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು ಅಂತ ನನ್ನ ಮಾವನ ಮಕ್ಕಳು ಹೇಳಿದ್ರು. ಹಾಗಾಗಿ ಈಗ ಮಾವನ ಜೊತೆ ಶಾಲೆಗೆ ಹೋಗ್ತಾ ಇದ್ದೇನೆ. ಒಂದ್ ವೇಳೆ ಮಕ್ಳೇನಾದ್ರಲ್ಲಿ ಇದ್ರೆ, ನೋಡ್ಬೇಕು ಅಂತ ಹೇಳಿರೋ ಮಕ್ಳೇನಾದ್ರಲ್ಲಿ ಇದ್ರೆ ಖಂಡಿತ ಅವ್ರನ್ನ ಮಾತಾಡಿಸ್ತೀನಿ. ಅಂಡ್ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ನಮ್ಮ ಮಾವನ ಮಕ್ಳಿದ್ದಾರೆ ಅಂಡ್ ಅವ್ರನ್ನ ಕರ್ಕೊಂಡು ಬರ್ತೀನಿ. ಸೊ ಹಾಗೆ ಇವಾಗ ಶಾಲೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಆ ಮಕ್ಕಳು ಸಿಗ್ತಾರಾ ಇಲ್ವಾ ನೋಡೋಣ. ಅಂಡ್ ನನ್ನ ಮಾವನ ಮಕ್ಕಳು ನೀವು ನೋಡಿರ್ತೀರಾ ವ್ಲಾಗಲ್ಲಿ, ಇವತ್ತು ಮತ್ತೆ ಅವರನ್ನ ನೋಡೋಣ. ಅಂಡ್ ಹಾಗೆ ಬರ್ತಾ ದಾರಿಲಿ ನನ್ನ ಮಾವನ ಮಗ ಸಿಕ್ಕರು ಸಿಗ್ಬಹುದು, ಬರೋಣ, ಬರುವಾಗ ಅವರನ್ನು ಕೂಡ ಕರ್ಕೊಂಡು ಬರೋಣ ಅಂತ ಹೇಳಿ. ಸೊ ಬನ್ನಿ. ಅಂಡ್ ಇವತ್ತಿನ ನೈಟಲ್ಲಿ ನಾವು ಗುಳಿಗನಿಗೆ ಬಳಸೋದಿರುತ್ತೆ, ಗುಳಿಗನ ಕಟ್ಟೆಗೆ ಹೋಗ್ಲಿಕ್ಕೆ ಇರ್ತದಲ್ಲ ಮಾಮ, ಗುಳಿಗನ ಕಟ್ಟೆಗೆ ಹೋಗಕ್ಕಿರುತ್ತೆ.
ಹೌದು.
ಸೊ ನೋಡಿ ಇಲ್ಲಿ ನಮ್ಮ ಮಾವ ಸೊ ಗುಳಿಗನ ಕಟ್ಟೆಗೆ ಹೋಗಿ ಅಲ್ಲಿ ದೈವಕ್ಕೆ ಬಳಸೋದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ನಾವು ಯಾಕೆ ಇಷ್ಟೊಂದು ದೈವಕ್ಕೆ ಪ್ರಿಯಾರಿಟಿ ಕೊಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಇವತ್ತು ನಾವು ಏನಾಗಿದ್ದೀವೋ ಅದಕ್ಕೆಲ್ಲ ಕಾರಣ ಒಂದು ದೈವ ದೇವರು ಹಾಗೆ ಗುರು ಹಿರಿಯರ ಆಶೀರ್ವಾದ. ಸೊ ಅದಕ್ಕೋಸ್ಕರ ನಾವು ತುಳುನಾಡಲ್ಲಿ, ಮಂಗಳೂರಿನಲ್ಲಿ ಹೆಚ್ಚಾಗಿ ದೈವಗಳಿಗೆ, ದೇವರುಗಳಿಗೆ, ಗುರು ಹಿರಿಯರಿಗೆಲ್ಲ ನಾವು ಗೌರವ ಕೊಡೋದು. ಸೊ ಹಾಗಾಗಿ ಸರಿ, ಹಾಗಾದ್ರೆ ಬನ್ನಿ ಇವಾಗ ಮುಂದೆ ಹೋಗೋಣ, ಶಾಲೆಗೆ ಹೋಗ್ಕೊಂಡು ಮಕ್ಳಿದಾರ ಅಂತ ನೋಡೋಣ. ಸೊ ಈಗ ಶಾಲೆ ಹತ್ರ ಬಂದಿದ್ದೇವೆ. ಇದೇ ನನ್ನ ಮಾಮನ ಮಕ್ಕಳ ಶಾಲೆ. ಇಲ್ಲಿಗೆ ಬರ್ತಾರೆ ಇವಾಗ ಮಕ್ಕಳು. ಇವ್ರು ಬಂತು ಈಗ ಅವ್ರು ಹೇಳಿದ ಅವರು ಶಾಲೆ ಬಿಟ್ಟು ಹೋಗಿರ್ತಾರೆ ಅಂತ. ಎಂತ ಮರಿ ಇಷ್ಟು ಲೇಟ್ ಯಾಕೆ?
ನಾನು ಕಾಣಲಿಲ್ಲ ನಿಮ್ಗೆ.
ಸೊ ನೋಡಿ ಇವ್ರು, ಎಂತ ಹೆಸರು ನಿಮ್ಮದು?
ಇಶ್ರಾ.
ವಿಶ್ರಾ. ಓಕೆ. ಸಾನ್ವಿ ಫ್ರೆಂಡಾ?
ಹಾ.
ಎಷ್ಟನೇ class Saanvi? Okay. Yes, finally Saanvi ಅವ್ರದ್ದು ಫ್ರೆಂಡ್ನ ಮೀಟ್ ಆಗಿ ಆಯಿತು. ತುಂಬ ಜನ ಇದ್ರಂತೆ, ಅವರೆಲ್ಲ ಹೋಗಿ ಆಗಿದೆ. ಸೊ ಒಬ್ಬರು ಸಿಕ್ಕಿದ್ರು ನೋಡಿ. ಹಾಗೆ ನಾನು ಹೇಳಿದೆ ಮಾವನ ಮಗ ಕೂಡ ಅಲ್ಲೇ ಇರ್ತಾನೆ ಅಂತ. ನೋಡಿ ಇಲ್ಲಿದ್ದಾನೆ. ಬರ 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 ಬರ. ಬಳಂಜ ಶಾಲೆ. ಇಲ್ಲಿ ನಮ್ದು ಇನ್ನೊಂದು ಮಾವನ ಮಗ ಇದ್ದಾನೆ. ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಿರುವ ಏಕೈಕ ಬಾಲಕ ನಮ್ಮಲ್ಲಿ. ಸೊ ಈ ವಿಡಿಯೋದಲ್ಲಿ ನೀವು ನೋಡಿದ್ದೇನಂತ ಹೇಳಿದ್ರೆ, ಆ ದಿವಸದ ದೈವದ್ದು ಒಂದು ಅಗೆಲಿಡುವಂಥದ್ದು ಅಥವಾ ದೈವಿಕ ಪರ್ವ ಕೊಟ್ಟಿದ್ದಲ್ಲ ಮಾಮ ನಾವು. ಸೊ ಪರ್ವ ಕೊಟ್ಟಿರೋಂಥ ವಿಡಿಯೋ. ಅಂಡ್ ಅದಾದ ನಂತರ ವಿಡಿಯೋ ಮಾಡೋಕ್ಕಾಗಿಲ್ಲ, because ಏನಂತ ಹೇಳಿದ್ರೆ ತುಂಬ ನೆಂಟರು ಇದ್ರು ಮನೇಲಿ. ಊಟ ಮಾಡ್ಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ಕೊಂಡು ನಿದ್ದೆ ಬರೋದ್ರಲ್ಲಿ ಬ್ಯುಸಿ ಆಗಿದ್ವಿ. ಸೊ ಅಲ್ಲಿಗೆ ಆ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದೀವಿ. ಅಂಡ್ ಇವಾಗ ನಾವು ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು, ನಮ್ಮ ಅತ್ತೆ ಫ್ಯಾಮಿಲಿಯವರಾಗಿರ್ಬೋದು, ನಮ್ಮ ಫ್ಯಾಮಿಲಿಯವರಾಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಇವಾಗ ಒಂದು ಬ್ರಹ್ಮಾವರಕ್ಕೆ ಹೋಗ್ತಿದೀವಿ. ಒಂದು Fun ಮಾಡಕ್ಕೆ, ಹೋಮ್ ಸ್ಟೇ ತರ, ಐಲ್ಯಾಂಡ್ ಅಂತ ಕೂಡ ಹೇಳ್ಬೋದು ಅದನ್ನ. ಸೊ ಅಲ್ಲಿ Fun ಮಾಡಕ್ ಹೋಗ್ತಿದೀವಿ. ಅದನ್ನ ನಾವು ನೆಕ್ಸ್ಟ್ ವ್ಲಾಗ್ ಅಲ್ಲಿ ನೋಡೋಣ. ಈ ಒಂದು ವಿಡಿಯೋಕ್ಕೆ ಆ ವಿಡಿಯೋದ ಒಂದು ಸ್ಟಾರ್ಟಿಂಗ್ ಅನ್ನ ಕೊಡ್ತಾ ಇದ್ದೀನಿ. ಅಂಡ್ ಪಾರ್ಟ್ 2 ಏನಿದೆ ಅಂತ ಹೇಳೋದು ನಿಮಗೆ ಇದರಲ್ಲಿ ಗೊತ್ತಾಗಿದೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಅಂಡ್ ನಮ್ಮ ಆ ಒಂದು Fun ಹೇಗಿರುತ್ತೆ ಆ ಒಂದು ಐಲ್ಯಾಂಡ್ ಅಲ್ಲಿ ಅಂತ ನೋಡೋಣ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care.